ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸ ಮಹಾತ್ಮೆಯ ಉಭಯ ಏಕಾದಶಿ ವ್ರತ ಹಾಗೂ ದ್ವಾದಶಿ ವಿಧಿಯ ಬಗ್ಗೆ ತಿಳಿದುಕೊಂಡೆವು. ಇಂದಿನ ವಿಡಿಯೋದಲ್ಲಿ ಅಧ್ಯಾಯ ಇಪ್ಪತ್ತು ಅನಂಗವ್ರತ ಚತುರ್ದಶಿ ವಿಧಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈಶ್ವರನು ಹೇಳುತ್ತಾನೆ, ಹೇ ಕುಮಾರ, ಈಗ ನಿನಗೆ ತ್ರಯೋದಶಿಯ ದಿನದ ಕೃತ್ಯವನ್ನು ಹೇಳುವೆನು. ಅಂದು ಅನಂಗನನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಅಶೋಕ, ಮಾಲತಿ ಪುಷ್ಪ, ಪದ್ಮಗಳು, ದೇವಪ್ರಿಯ ಪುಷ್ಪಗಳು, ಕೌಸ್ತುಭ, ಬಕುಲ ಮೊದಲಾದ ಪುಷ್ಪಗಳಿಂದ ಪೂಜಿಸಬೇಕು. ಮೋದಕಗಳ ನೈವೇದ್ಯವನ್ನು ಸಮರ್ಪಿಸಬೇಕು. ರಕ್ತಾಕ್ಷತೆಗಳನ್ನು, ಕೇಸರಿ, ಗಂಧ, ಸುಗಂಧ ದ್ರವ್ಯಗಳನ್ನು ಏರಿಸಬೇಕು. ಪುಷ್ಟಿಜನಕ ಪದಾರ್ಥಗಳು ಮತ್ತು ವೀರ್ಯವರ್ಧಕ ದ್ರವ್ಯಗಳನ್ನು ಸಮರ್ಪಿಸಿ ಮುಖರೋಚಕ ತಾಂಬೂಲವನ್ನು ನಿವೇದಿಸಬೇಕು. ತಾಂಬೂಲದಲ್ಲಿ ಚಿಕಿಣಿ ಅಡಿಕೆ ಪುಡಿ, ಖರ್ಜೂರ, ಸುಣ್ಣ, ಜಾಜಿಕಾಯಿ ಪುಡಿ, ಅವ್ವಿತ್ರಿ, ಲವಂಗ, ಏಲಕ್ಕಿ, ಒಣಕೊಬ್ಬರಿಯ ಸಣ್ಣ ಸಣ್ಣ ತುಣುಕುಗಳು, ಬಂಗಾರಪತ್ರ, ಕರ್ಪೂರ ಮತ್ತು ಕೇಶರ, ಮಗಧ ದೇಶಗಳಲ್ಲಿ ಬೆಳೆದ ನಾಗವಲ್ಲಿ ವೀಳ್ಯೆಯ ಎಲೆಗಳು ಇವುಗಳನ್ನು ಹಾಕಿ ತಯಾರಿಸಿದ ತಾಂಬೂಲವನ್ನು ಶಂಬರಾಸುರನ ಶತ್ರುವಿನ ಪ್ರೀತ್ಯರ್ಥವಾಗಿ ದೇವರಿಗೆ ಸಮರ್ಪಿಸಬೇಕು. ಮಾಕ್ಷಿ ಕಮಲಸಾರದಿಂದ ನಿರ್ಮಿಸಿದ ಬತ್ತಿಗಳಿಂದ ಕಾಮದೇವನಿಗೆ ಮಂಗಳಾರತಿ ಮಾಡಿ ಪುಷ್ಪಾಂಜಲಿಯನ್ನು ಸಮರ್ಪಿಸಬೇಕು. ಕಾಮದೇವನ ನಾಮಗಳನ್ನು ಪಠಿಸುತ್ತಾ ಪ್ರಾರ್ಥಿಸಬೇಕು. ಆ ಹೆಸರುಗಳನ್ನು ನಿನಗೆ ತಿಳಿಸುವೆನು, ಕೇಳು. ಸರ್ವೋಪಮಾನ ಸೌಂದರ್ಯ ಪ್ರದ್ಯುಮ್ನ, ಹರಿಪುತ್ರ, ಮೀನಕೇತನ, ಕಂದರ್ಪಕ, ಅನಂಗ, ಮನ್ಮಥ, ಮಾರ, ಕಾಮಾತ್ಮ ಸಂಭೂತ, ಝುಷಕೇತು ಮತ್ತು ಮನೋಭಾವ ಇವೇ ಆ ನಾಮಗಳು. ಯಾವನ ವಕ್ಷಸ್ಥಳದಲ್ಲಿ ರತಿದೇವಿಯ ಪುಷ್ಟವಾದ ಘನೋತ್ತುಂಗಸ್ತನಗಳ ಮೇಲೆ ಕಸ್ತೂರಿಯಿಂದ ಬರೆದ ಪತ್ರವಲ್ಲಿಕ ಚಿಹ್ನೆಯು ಆಲಿಂಗನ ಮಾತ್ರದಿಂದ ಮೂಡಿ ಶೋಭಿಸುವುದೋ ಅಂಥ ಹೇ ಪುಷ್ಪಬಾಣನೆ, ಶಂಬರಾರಿಯೇ, ಕುಸುಮಬಾಣನೆ, ರತಿಪತಿಯೇ, ಮಕರಧ್ವಜ, ಪಂಚಬಾಣನೆ, ಮದನಸ್ಮರನೆ, ಸುಂದರನೆ, ದೇವತೆಗಳ ಕಾರ್ಯಸಿದ್ಧಿಗಾಗಿ ಶಿವನಿಂದ ಭಸ್ಮೀಭೂತನಾದವನೇ, ಈ ಕರ್ಮದಿಂದ ನೀನು ಪರೋಪಕಾರಿ ಎಂಬುದನ್ನು ಸೂಚಿಸುತ್ತಿರುವಿ. ನಿನ್ನ ವಿಜಯದಲ್ಲಿ ವಸಂತನು ನಿಮಿತ್ತ ಮಾತ್ರ ಸಹಾಯಕನಾಗಿರುವನು. ನಿನ್ನ ಮನೋರಂಜನೆಗಾಗಿ ಇಂದ್ರನು ಹಗಲಿರುಳು ಸಿದ್ಧನಾಗಿದ್ದಾನೆ. ಸ್ಥಾನಭ್ರಷ್ಟನಾಗುವ ಭಯದಿಂದ ನೀನು ತಪಸ್ವಿಗಳನ್ನು ಕಂಡು ಅಂಜಿ ದೂರ ಉಳಿಯುವಿ. ಸ್ಥಿರ ಮನಸ್ಕನಾಗಿರುವ ನಿನ್ನ ಹೊರತು ಬೇರಾರು ಶಂಭುವನ್ನು ವಿರೋಧಿಸಿಯಾರು? ಪರಬ್ರಹ್ಮಾನಂದಕ್ಕೆ ಸಮಾನವಾದ ಆನಂದವನ್ನು ಕೊಡುವ ಇನ್ನಾರು ಸಮನಾದಾರು?
ಮಹಾಮೋಹದ ಸೈನಿಕರಲ್ಲಿ ನಿನ್ನಂತೆ ವೀರನಾದವನು ಬೇರಾರು ಇರುವರು? ಅನಿರುದ್ಧನು ನಿನ್ನ ಸ್ವಾಮಿಯಾಗಿರುವನು. ನೀನು ಕೃಷ್ಣನಂದನನಾಗಿರುವಿ, ಸುರಪ್ರಭುವಾಗಿರುವಿ. ಮಲಯಾಚಲದಲ್ಲಿ ಬೆಳೆದ ಚಂದನ ಅಗರುಗಳನ್ನು ಮೈಗೆ ಲೇಪಿಸಿಕೊಂಡು ಸುಗಂಧಯುಕ್ತನಾಗಿರುವಿ. ಜಗತ್ತನ್ನು ಗೆಲ್ಲುವಲ್ಲಿ ದಕ್ಷಿಣ ದಿಕ್ಕಿನ ವಾಯುವು ನಿನ್ನ ಸಹಾಯಕ್ಕಿದ್ದಾನೆ. ಶರತ್ಕಾಲದ ಚಂದ್ರನ ಆಪ್ತಮಿತ್ರನಾಗಿರುವ ಜಗತ್ಸರ್ಜನ ಕಾರಣ, ಹೇ ನಾಥ, ನಿನ್ನ ಅಸ್ತ್ರವು ಅತ್ಯಂತ ಅಮೋಘವಾಗಿದ್ದು ದೂರಗಾಮಿಯಾಗಿದೆ. ಮರ್ಮಚ್ಛೇದಗಳೊಳಗೆ ಕರುಣಾರಹಿತ ಮತ್ತು ಪ್ರತೀಕಾರ ರಹಿತವಾಗಿದೆ. ಅದು ಸುಕುಮಾರವೆಂದು ತಿಳಿಯಲ್ಪಟ್ಟರೂ ಅತಿ ಕ್ಷೋಭಕರವಾಗಿದೆ. ತನ್ನಂತಿರುವ ಪದಾರ್ಥಗಳ ದರ್ಶನ ಮಾತ್ರದಿಂದ ಕಾರ್ಯಸಾಧಕವಾಗಿದೆ. ಲೋಕಜಯದಲ್ಲಿ ಪ್ರವೃತ್ತಿರೂಪ ಮುಖ್ಯಾಲಂಕಾರವು ನಿನಗೆ ಸಹಾಯವಾಗಿರುವುದರಿಂದ ಎಲ್ಲ ಶ್ರೇಷ್ಠ ದೇವತೆಗಳನ್ನು ನೀನು ಉಪಹಾಸ ಮಾಡಿರುವಿ. ಬ್ರಹ್ಮದೇವನು ಕನ್ಯಾಲಂಪಟನಾದನು. ಶ್ರೀಹರಿಯು ಸ್ತ್ರೀ ವೃಂದದಲ್ಲಿ ಆಸಕ್ತನಾದನು. ಪರಸ್ತ್ರೀ ಸಂಘದಿಂದ ಶಿವನು ಅಸ್ಪೃಶ್ಯನಾದನು. ಇಂದ್ರನು ತನ್ನ ಸಾಮರ್ಥ್ಯದಿಂದ ಕಾಮನ ಪ್ರಭಾವವಿಲ್ಲದೆ ಬಹಳ ಕಾಲ ಕಳೆದನು. ಕೊನೆಗೆ ಗೌತಮರ ಪತ್ನಿಯೊಂದಿಗೆ ದುಷ್ಕರ್ಮ ನಿರತನಾದನು. ಚಂದ್ರನು ಗುರುಪತ್ನಿಯನ್ನು ಬಲಾತ್ಕಾರದಿಂದ ಅಪಹರಿಸಿದನು. ವಿಶ್ವಾಮಿತ್ರನು ತಪೋಭ್ರಷ್ಟನಾದನು. ಇವೆಲ್ಲ ಯಾರಿಂದ? ಕಾಮದೇವನಿಂದಲೇ. ಹೇ ಕುಮಾರ, ಪ್ರಧಾನವಾದ ಕೆಲವು ಘಟನೆಗಳನ್ನು ಮಾತ್ರ ತಿಳಿಸಿದ್ದೇನೆ. ಅಪ್ರಧಾನವಾದವುಗಳನ್ನು ಹೆಚ್ಚು ಹೇಳುವುದರಿಂದೇನು ಪ್ರಯೋಜನ? ಈ ಲೋಕದಲ್ಲಿ ಕಾಮನನ್ನು ತಮ್ಮ ವಶದಲ್ಲಿ ಇಟ್ಟುಕೊಂಡಿರುವ ಬ್ರಾಹ್ಮಣರು ಅತಿ ವಿರಳ. ಆದ್ದರಿಂದ ಹೇ ಭಗವನ್, ನಾನು ಮಾಡುತ್ತಿರುವ ಈ ಪೂಜೆಯಿಂದ ಪ್ರಸನ್ನನಾಗು. ಈ ಪ್ರಕಾರ shravana ಶುದ್ಧ ತ್ರಯೋದಶಿಯ ದಿನ ಪೂಜಿಸಲ್ಪಟ್ಟ ಮನೋಭವ ಕಾಮನು ವಿಷಯ ಭೋಗ ವೃತ್ತಿಯಲ್ಲಿ ಲಂಪಟನಾದವನಿಗೆ ಅತಿ ವೀರ್ಯವನ್ನು ಮತ್ತು ಪುಷ್ಟಿಯನ್ನು ಕೊಡುವನು. ಇನ್ನು ನಿವೃತ್ತಿ ಮಾರ್ಗದಲ್ಲಿರುವವನ ಮೇಲೆ ತನ್ನಿಂದಾಗಬಹುದಾದ ವಿಕಾರಗಳನ್ನು ನಾಶಪಡಿಸುತ್ತಾನೆ. shravana ಶುದ್ಧ ತ್ರಯೋದಶಿಯ ದಿನ ಮಾಡುವ ಅನಂಗ ಪೂಜೆಯಿಂದ ಸಂತುಷ್ಟನಾದ ಕಾಮದೇವನು ಸಕಾಮಿಯಾದ ಪುರುಷನಿಗೆ ಪುಷ್ಟವಾದ ಮತ್ತು ಉತ್ತುಂಗ ಸ್ತನಗಳಿರುವ ಆಕರ್ಷಕರಾದ ಶರತ್ಕಾಲದ ಪೂರ್ಣಚಂದ್ರನಂತೆ ಕಾಂತಿಯುತವಾದ ಮುಖವುಳ್ಳ, ಕಮಲ ನೇತ್ರಗಳುಳ್ಳ, ದಟ್ಟವಾಗಿ ದೀರ್ಘವಾದ ಕಪ್ಪಾದ ಕೂದಲುಗಳುಳ್ಳ, ಸಂಪಿಗೆಯಂತೆ ನಾಸಿಕವುಳ್ಳ, ಬಾಳೆಯ ಕಂಬದಂತೆ ತೊಡೆಗಳುಳ್ಳ, ಗುಪ್ತಗುಚ್ಛಲಗಳುಳ್ಳ, ಗಜಗಾಮಿನಿಯರಾದ ಅಶ್ವತ್ಥಪತ್ರದಂತೆ ಕಾಮಾಗಾರಯೋನಿಯುಳ್ಳ, ಅತಿ ಶೋಭಾಯಮಾನ ದೀರ್ಘ ಕಿವಿಗಳುಳ್ಳ, ಶಂಖದಂತೆ ಕಂಠವುಳ್ಳ, ಪುಷ್ಟವಾದ ಝಗನಗಳಿಂದ ಸುಶೋಭಿತರಾದ ದಾಳಿಂಬದಂತೆ ತುಟಿಗಳುಳ್ಳ, ಸಿಂಹದ ಕಟಿಯಂತೆ ಬಳುಕುವ ಕಟಿಯುಳ್ಳ, ನಾನಾಲಂಕಾರಗಳಿಂದ ಭೂಷಿತರಾದ ಹಾಗೂ ಮನೋರಮೆಯರಾದ ಸ್ತ್ರೀಯರನ್ನು ಕೊಡುವನು ಮತ್ತು shravana ಶುದ್ಧ ತ್ರಯೋದಶಿಯ ದಿನ ಚಿರಾಯುಷಿಗಳಾದ ಗುಣಾಢ್ಯರಾದ ಸುಖಿಗಳಾಗಿರುವ ಶ್ರೇಷ್ಠರಾದ ಬಹುಪುತ್ರ ಸಂತಾನವನ್ನು ಕರುಣಿಸುವನು. ಕುಮಾರ, ತ್ರಯೋದಶಿಯ ದಿನ ಮಾಡಬೇಕಾದುದನ್ನು ನಿನಗೆ ತಿಳಿಸಿದ್ದೇನೆ. ಇನ್ನು ಮುಂದೆ ಚತುರ್ದಶಿಯ ದಿನ ಮಾಡಬೇಕಾದ ವಿಧಿಯ ಬಗ್ಗೆ ತಿಳಿಸುವೆನು, ಕೇಳು. ಅಷ್ಟಮಿ ದಿನ ಮಾಡಬೇಕಾದ ದೇವಿ ಪವಿತ್ರಾರೋಪಣವನ್ನು ನಿನಗೆ ಈಗಾಗಲೇ ತಿಳಿಸಿದ್ದೇನೆ. ಅಂದಿನ ದಿನ ಏನಾದರೊಂದು ನಿಮಿತ್ತದಿಂದ ಮಾಡಲಾಗದಿದ್ದರೆ ಅದನ್ನು ಚತುರ್ದಶಿಯ ದಿನ ಮಾಡಬೇಕು. ತ್ರಿನೇತ್ರನಾದ ಶಿವನಿಗೆ ಚತುರ್ದಶಿಯ ದಿನ ಪವಿತ್ರವನ್ನು ಸಮರ್ಪಿಸಬೇಕು. ಅಷ್ಟಮಿಯ ದಿನ ದಿನದ ದೇವಿ ಪವಿತ್ರಾರ್ಪಣದಂತೆ ಏಕಾದಶಿ ದ್ವಾದಶಿಯಂದು ಶ್ರೀಹರಿಗೆ ಪವಿತ್ರಾರ್ಪಣೆಯಂತೆ ಚತುರ್ದಶಿಯ ದಿನ ಶಿವನಿಗೆ ಸಲ್ಲಿಸುವ ಪವಿತ್ರಾರ್ಪಣೆಯು ಪವಿತ್ರಕಾರಕವಾಗಿದೆ. ಈ ಮೂರೂ ಪವಿತ್ರ ರೋಪಣೆಗಳ ವಿಧಿಗಳಲ್ಲಿ ಕೇವಲ ಪ್ರಾರ್ಥನೆ ಮತ್ತು ಹೆಸರುಗಳಲ್ಲಿ ಭೇದವನ್ನು ಊಹಿಸಬೇಕು. ಬ್ರಹ್ಮದೇವನು ಕನ್ಯಾಲಂಪಟನಾದನು. ಶ್ರೀಹರಿಯು ಸ್ತ್ರೀವೃಂದದಲ್ಲಿ ಆಸಕ್ತನಾದನು. ಪರಸ್ತ್ರೀ ಸಂಘದಿಂದ ಶಿವನು ಅಸ್ಪೃಶ್ಯನಾದನು. ಇಂದ್ರನು ತನ್ನ ಸಾಮರ್ಥ್ಯದಿಂದ ಕಾಮನ ಪ್ರಭಾವವಿಲ್ಲದೆ ಬಹಳ ಕಾಲ ಕಳೆದನು. ಜಾಬಾಲಾದಿಯನ್ನು ಅನುಸರಿಸಿ ನಾನು ಶೈವಾಗಮವನ್ನು ಹೇಳಿದೆನು. ವಿಕಲ್ಪದಿಂದ ಇಲ್ಲಿ ಒಂದು ವಿಶೇಷವಿದೆ, ಅದನ್ನು ನಿನಗೆ ತಿಳಿಸುವೆನು. ಹನ್ನೊಂದು ಅಥವಾ ಮೂವತ್ತೆಂಟು ಅಥವಾ ಐವತ್ತು ಸೂತ್ರಗಳಿಂದ ಸಮಾನ ಸಂಖ್ಯೆಯ ಗ್ರಂಥಿಗಳುಳ್ಳ ಮತ್ತು ಗ್ರಂಥಿಗಳ ಮಧ್ಯೆ ಸಮಾಂತರವುಳ್ಳ ಪವಿತ್ರವನ್ನು ತಯಾರಿಸಬೇಕು. ಪವಿತ್ರವು ಹನ್ನೆರಡು ಅಂಗುಲ ಅಥವಾ ಎಂಟು ಅಂಗುಲ ಪ್ರಮಾಣದ್ದು ಇರಬೇಕು, ಅಥವಾ ಪೂಜೆಗೆ ಇಟ್ಟುಕೊಂಡ ಲಿಂಗದ ವಿಸ್ತಾರವನ್ನು ಅನುಸರಿಸಿ ಅಥವಾ ನಾಲ್ಕು ಅಂಗುಲ ಪ್ರಮಾಣದ್ದು ಆಗಿರಬೇಕು. ಇಂಥ ಪವಿತ್ರವನ್ನು ಶಿವನ ಪ್ರೀತ್ಯರ್ಥವಾಗಿ ಶಿವಲಿಂಗಕ್ಕೆ ಭಕ್ತಿಯಿಂದ ಅರ್ಪಿಸಬೇಕು. ಪವಿತ್ರಾರ್ಪಣ ವಿಧಿಯನ್ನಂತೂ ಈ ಮೊದಲೇ ತಿಳಿಸಿದ್ದೇನೆ. ಹಾಗೆಯೇ ಫಲಾದಿಗಳನ್ನು ತಿಳಿಸಿದ್ದೇನೆ. ಪವಿತ್ರಾರ್ಪಣೆಯಿಂದ ಅಂತ್ಯದಲ್ಲಿ ಕೈಲಾಸ ಪ್ರಾಪ್ತಿಯಾಗುವುದು. ಹೇ ವತ್ಸ, ಈ ಎಲ್ಲ ಮಹತ್ವದ ವಿಷಯಗಳನ್ನು ನಿನಗೆ ತಿಳಿಸಿದ್ದೇನೆ. ಇನ್ನೇನಾದರೂ ಕೇಳಲು ಬಯಸುವಿಯಾ? ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ತ್ರಯೋದಶಿ ಚತುರ್ದಶಿ ಕರ್ತವ್ಯ ಕಥನ ಎಂಬ ಇಪ್ಪತ್ತನೆಯ ಅಧ್ಯಾಯವು ಸಮಾಪ್ತಿಯಾಯಿತು.